ತಲೆ ಕೂದಲಿನ ಸಮಸ್ಯೆಗೆ ಪರಿಹಾರಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ತಲೆ ಕೂದಲಿನಲ್ಲಿ ಎಂತಹ ಸಮಸ್ಯೆಗಳು ಬರ್ತವೆ? ಕೆಲವೊಬ್ಬರಿಗೆ Dandruff ಆಗ್ತಾ ಇರ್ತದೆ, ಕೆಲವೊಬ್ಬರು ತಲೆ ಕೂದಲು ಉದುರ್ತಾ ಇರ್ತದೆ, ಕೆಲವೊಬ್ಬರಿಗೆ ಮಧ್ಯೆ ಮಧ್ಯೆ ಸೀಳ್ತಾ ಇರ್ತದೆ, ಕೂದಲು ಕಟ್ಟಾಗ್ತಾ ಇರ್ತದೆ ಅರ್ಧಕ್ಕೆ, ಆಮೇಲೆ ಕೂದಲು ಬೆಳ್ಳಗಾಗ್ತಾ ಇರ್ತದೆ, ನೆರೆ ಕೂದಲಿನ ಸಮಸ್ಯೆ ಅಂತ ಹೇಳ್ತಾರೆ. ಇನ್ನು ಕೆಲವು ಜನರಿಗೆ ಅಲೋಪೇಶಿಯಾ ಸಮಸ್ಯೆ, ಅಂದರೆ ತಲೆ ಕೂದಲೆಲ್ಲ ಉದುರಿ ಬಾಲ್ಡ್ ಹೇರ್ ಆಗಿಬಿಡ್ತದೆ, ಬಾಂಡ್ಲಿ ತಲೆ ಅಂತ ಹೇಳ್ತಾರೆ ಅದಕ್ಕೆ. ಇಂತಹ ಎಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರವನ್ನ ಇವತ್ತಿನ ದಿನ ನೋಡೋಣ. ಆದ್ಮೇಲೆ ತಲೆಯ ಕೂದಲಿನಲ್ಲಿ ಈ ಎಲ್ಲ ಸಮಸ್ಯೆಗಳು ಬರಲಿಕ್ಕೆ ಮೂಲ ಕಾರಣಗಳೇನು ಅಂತ ಹೇಳಿದ್ರೆ ನಮ್ಮ ಜೀವನ ಮತ್ತು ಆಹಾರ ಪದ್ಧತಿ. ಜೀವನ ಕ್ರಮದಲ್ಲಿ ನಾವು ಮುಖ್ಯವಾಗಿ ತಪ್ತಾ ಇರ್ತ ತಪ್ತಾ ಇರ್ತಕ್ಕಂಥದ್ದು ಮುಖ್ಯವಾಗಿರ್ತಕ್ಕಂಥ ಕಾರಣ. ಏನು ತಪ್ಪಿದೆ ನಾವು ಜೀವನ ಕ್ರಮದಲ್ಲಿ? ತುಂಬ ತಡವಾಗಿ ಮಲಗೋದು, ಬೆಳಗ್ಗೆ ತಡವಾಗಿ ಏಳೋದು ಹಾಗೂ ವ್ಯಾಯಾಮ ರಹಿತವಾಗಿರ್ತಕ್ಕಂಥ ಜೀವನ ಕ್ರಮ. ಯಾವುದೂ ದೈಹಿಕವಾಗಿರ್ತಕ್ಕಂಥ ಶ್ರಮನೇ ಇಲ್ಲ. ದೇಹಕ್ಕೆ ಸರಿಯಾದ ರೀತಿಯಲ್ಲಿ ಫಿಸಿಕಲ್ ವರ್ಕ್ ಅಂತ ಹೇಳ್ತಾರೆ, ದೈಹಿಕ ಕೆಲಸ ಅದಿತ್ತು ಅಂತ ಹೇಳಿದ್ರೆ ಶರೀರದಲ್ಲಿರುವ ಎಲ್ಲ ನಾಡಿಗಳು, ಶ್ರೋತಸ್ಸುಗಳು ಶುದ್ಧವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿರ್ತವೆ. ಶರೀರದಲ್ಲಿ ಪ್ರಮುಖವಾಗಿ ಗಂಡು ಮಕ್ಕಳಲ್ಲಿ ಹದಿಮೂರು ಬಗೆಯ ಶ್ರೋತಸ್ಸುಗಳನ್ನು, ಹೆಣ್ಮಕ್ಳಲ್ಲಿ ಹದಿಮೂ ಹದಿನೈದು ಬಗೆಯ ಶ್ರೋತಸ್ಸುಗಳನ್ನು ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಉಲ್ಲೇಖಿಸ್ತಾರೆ. ಅವುಗಳು ಯಾವುವು ಅಂತ ಹೇಳಿದ್ರೆ